ತಡರಾತ್ರಿ 11 ಗಂಟೆ. ಬೆಂಗಳೂರಿನ ಬೀದಿಗಳು ಕತ್ತಲಾಗುತ್ತಿದ್ದಂತೆಯೇ ನಗರ ನಿದ್ರೆಗೆ ಜಾರಿದ ಸಮಯದಲ್ಲಿ ಬೆಂಗಳೂರು ನಗರ ಪೊಲೀಸರ ರಕ್ಷಣಾ ಕೆಲಸ ಪ್ರಾರಂಭವಾಗುತ್ತದೆ. ಬೆಂಗಳೂರು ಪೊಲೀಸ್ ಅಧಿಕಾರಿಗಳು ತಮ್ಮ ಕೆಲಸ ನಿರ್ವಹಿಸಲು ಸಿದ್ಧರಾಗಿ ನಗರದ ಗಸ್ತು ನಿರ್ವಹಣೆಗೆ ಹೊರಡುತ್ತಾರೆ. ನಗರದ ಪ್ರತಿಯೊಂದು ಬೀದಿ, ಪ್ರತಿಯೊಂದು ಮೂಲೆಯೂ ಸುರಕ್ಷಿತವಾಗಿರಬೇಕು ಎಂದು ಅವರು ಕೆಲಸವನ್ನು ನಿರ್ವಹಿಸುತ್ತಾರೆ. ವಿಶಾಲವಾದ ರಸ್ತೆಗಳಿಂದ ಹಿಡಿದು ಸಣ್ಣ ಸಣ್ಣ ಬೀದಿಗಳವರೆಗೂ ನಗರದ ಪ್ರತಿಯೊಂದು ಭಾಗವನ್ನು ಪೊಲೀಸರು ರಾತ್ರಿ ಗಸ್ತು ಮಾಡುತ್ತಾ ಸುರಕ್ಷಿತವಾಗಿಡುತ್ತಾರೆ. ಅವರು ಪ್ರತಿ ಬೀದಿಗಳಿಗೆ ಹೋಗಿ ಸ್ಥಳೀಯರೊಂದಿಗೆ ಮಾತಾಡಿ ಭರವಸೆ ನೀಡುತ್ತಾ ಶಾಂತಿಯನ್ನು ಕಾಪಾಡುತ್ತಾರೆ. 25,000ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ, 113 ಪೊಲೀಸ್ ಠಾಣೆಗಳು, ಹೊಯ್ಸಳ ವಾಹನಗಳು ಮತ್ತು ಬೈಕ್ ಪೆಟ್ರೋಲಿಂಗ್ ವೆಹಿಕಲ್ಗಳು ಸೇರಿದಂತೆ ಒಟ್ಟು 500ಕ್ಕೂ ಹೆಚ್ಚು ಗಸ್ತು ವಾಹನಗಳು ಮತ್ತು 10,000ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಮಾನಿಟರ್ ಮಾಡುವ ಕಮಾಂಡ್ ಸೆಂಟರ್ನೊಂದಿಗೆ ನಿಮ್ಮ ಸುರಕ್ಷತೆಗಾಗಿ ಬೆಂಗಳೂರು ನಗರದಾದ್ಯಂತ ಪೊಲೀಸರು ಕೆಲಸ ಮಾಡುತ್ತಿದ್ದಾರೆ. ಕೇವಲ ಗಸ್ತು ಮಾಡುವುದಷ್ಟೇ ಅಲ್ಲ, ಜನರಲ್ಲಿ ವಿಶ್ವಾಸವನ್ನು ಹೆಚ್ಚಿಸುವುದು ಮತ್ತು ಪ್ರತಿಯೊಬ್ಬ ನಾಗರಿಕನೂ ಸುರಕ್ಷಿತವಾಗಿದ್ದಾನೆ ಎಂದು ಖಚಿತಪಡಿಸುವುದು ನಮ್ಮ ಗುರಿ. ಬೆಂಗಳೂರು ನಗರ ಪೊಲೀಸರು ಎಲ್ಲರನ್ನೂ ರಕ್ಷಿಸಲು ಜಾಗೃತರಿರುವುದರಿಂದ ಪ್ರತಿಯೊಂದು ಕುಟುಂಬ ಮತ್ತು ಎಲ್ಲ ಮಕ್ಕಳು ಈಗ ನಿಶ್ಚಿಂತೆಯಿಂದ ನಿದ್ರಿಸಬಹುದು. ಪೊಲೀಸರು ನಮ್ಮ ರಕ್ಷಣೆಗೆ ಇದ್ದಾರೆ, ನಾವಿನ್ನೂ ಆರಾಮವಾಗಿ ಮಲಗಬಹುದು ಎಂದು ನಮ್ಮ ಮಕ್ಕಳಿಗೆ ಹೇಳುತ್ತಾ ಪೊಲೀಸರ ಬಗ್ಗೆ ಇರುವ ಭಯವನ್ನು ಭರವಸೆಯನ್ನಾಗಿ ಬದಲಾಯಿಸೋಣ. ತುರ್ತು ಸಂದರ್ಭಗಳಿಗೆ ಉಚಿತ ಸಹಾಯವಾಣಿ ಸಂಖ್ಯೆ 112ಕ್ಕೆ ಕರೆ ಮಾಡಿ. ಸೈಬರ್ ವಂಚನೆ ಅಥವಾ ಅಪರಾಧಗಳನ್ನು ವರದಿ ಮಾಡಲು ಉಚಿತ ಸಹಾಯವಾಣಿ ಸಂಖ್ಯೆ 1930ಗೆ ಕರೆ ಮಾಡಿ. ಮಾದಕ ವಸ್ತುಗಳ ಕುರಿತಾದ ದೂರುಗಳಿದ್ದಲ್ಲಿ ಉಚಿತ ಸಹಾಯವಾಣಿ ಸಂಖ್ಯೆ 1908ಕ್ಕೆ ಕರೆ ಮಾಡಿ. ಬೆಂಗಳೂರು ನಗರ ಪೊಲೀಸ್ ಸದಾ ನಿಮ್ಮ ಸೇವೆಗೆ ಸಿದ್ಧರಾಗಿರುತ್ತಾರೆ. ಸುರಕ್ಷತೆ, ವಿಶ್ವಾಸ ಮತ್ತು ಶಾಂತಿಯ ಪ್ರತೀಕವೇ ಬೆಂಗಳೂರು ನಗರ ಪೊಲೀಸ್.